ಎಚ್ಚೆತ್ಕೊಳ್ಳಿ, ಕಾಫಿ ಕುಡೀರಿ, ಬೇಡ ಮುಖಕ್ಕೆ ಎರ್ಚಿರಿ. ಅದೇನು ಅಂತಾನೆ ಗೊತ್ತಿಲ್ಲ. ಬಿಗ್ ಬಾಸು ಕಾಫಿ ಕುಡಿಯೋ ಕಾಫಿನ ಮುಖಕ್ಕೆ ಎರ್ಚಿರಿ, ಮುಖನ ಒಂಚೂರು ಕಾಫಿ ನೋಡಿ ಏನೋ ಟೇಸ್ಟ್ ನೋಡ್ಲಿ ಅಂತ ಈ ಟಾಸ್ಕ್ ಮಾಡಿದ್ರೆ ಹೆಂಗೋ ಅಂತ ನನ್ಗೆ ಗೊತ್ತಿಲ್ಲ. ಸೊ ಇವತ್ತಿನ ಪ್ರೋಮೋದಲ್ಲಿ ಬಿಟ್ಟಿರುವಂಥ ಕ್ರಿಸ್ಪ್ ಕಂಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲರೂ ಮುಖಕ್ಕೆ ಬೈಟ್ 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 ಅಂತ ಕಾಫಿ ಹರ್ಚ್ಬೇಕು. ಬಿಗ್ ಬಾಸ್ ಕೆಫೆನಂದೆ ಓಪನ್ ಮಾಡೋರೆ, ಕೆಫೆಲಿ ಕಾಫಿ ಟೀ ಕುಡಿತಾರೆ ಅಂತ ಗೊತ್ತಿತ್ತು, ಮುಖಕ್ಕೆ ಸರ್ವ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ಇವತ್ತಿನ ಟಾಸ್ಕ್ ಅದು, ಯಾರ ಮನೇಲಿ ಎಚ್ಚೆತ್ಕೋಬೇಕು, ರೊಚ್ಚಿಗೇಳಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಟಾಸ್ಕ್ ಐತೆ. ಬಿಗ್ ಬಾಸ್ ಟೀಮ್ ಅವ್ರು ಏನಾದ್ರು you I movie ನೋಡ್ಬಿಟ್ರ focus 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 ಸಿಗ್ಲಿ ಅನ್ನೋ ತರ ಎಚ್ಚೆತ್ಕೊಳ್ಳಿ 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 ಅಂತ ಮಾಡ್ತಾವ್ರೆ. ಸೊ ಯಾರ್ಯಾರು ಯಾರ್ಯಾರನ್ನ ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ಅಂತ ಎಚ್ಚರ ಮಾಡ್ತವ್ರೆ, ಪ್ರತಿಯೊಂದು ನೋಡ್ಕೊಂಬರೋಣ, ಡಿಸ್ಕಸ್ ಮಾಡೋಣ. ಸೊ ಫಸ್ಟ್ ಮೋಕ್ಷಿತ್ ಅವ್ರನ್ನ ನಮ್ಮ ತ್ರಿವಿಕ್ರಮ್ ಅವ್ರು ಬಂದು ಎಚ್ಚೆತ್ಕೊಳ್ಳಿ ಅಂತ ಎಚ್ಚರ ಮಾಡ್ತಾರೆ. ಸೊ ತ್ರಿವಿಕ್ರಮ್ is back ಅಂತಾನೆ ಹೇಳ್ಬೋದು. ನಾನು ನಿಮ್ಗೆ ಒಂದು ಫೋಟೋ ಡಿಸ್ಪ್ಲೇ ಮಾಡ್ತೀನಿ ನೋಡಿ, ಅದರಲ್ಲಿ ಬ್ಲ್ಯಾಕ್ ಕಲರ್ ದಾರ ಮತ್ತೆ ಬ್ಲೂ ಕಲರ್ ಸ್ಲೀವ್ಸ್ ಕಾಣಿಸ್ತಾ ಇದೆ, which means ಅದು ತ್ರಿವಿಕ್ರಮ್ ಕೈಯೇ, ತ್ರಿವಿಕ್ರಮ್ is back ಅಂತಾನೆ ಹೇಳ್ತೀನಿ. ಅದಾದ್ಮೇಲೆ ನಮ್ಮ ಮೋಕ್ಷಿತ ಬಂದು ಮಂಜಣ್ಣನ ಎಚ್ಚೆತ್ಕೊಳ್ಳಿ ಅಂತ ಮಂಜಣ್ಣನ ಮುಖಕ್ಕೆ ಕಾಪಿ ಹಚ್ತಾರೆ. ಆ ಮಂಜಣ್ಣ ಹೋಗ್ಬಿಟ್ಟು ಚೈತ್ರಕ್ಕನ್ ಮುಖಕ್ಕೆ ಕಾ ಎಚ್ಚೆತ್ಕೊಳ್ಳಿ ಅಂತ ಕಾಫಿ ಹಚ್ತಾರೆ. ಮತ್ತೆ ಗೌತಮಿ ಕೂಡ ಬಂದು ಮಂಜಣ್ಣನ ಮುಖಕ್ಕೆ ಕಾಫಿ ಎರ್ಚ್ಬಿಟ್ಟು ಎಚ್ಚೆತ್ಕೊಳ್ಳಿ ಮಂಜಣ್ಣ, ಗೆಳತಿ ಗೆಳತಿ ಅಂತ ಓಡಾಡಬೇಡಿ, ಟ್ರೋಫಿ ಟ್ರೋಫಿ ಅಂತ ಓಡಾಡಿ ಗೆಲ್ಲಿ ಅಂತ ಹೇಳ್ಬಿಟ್ಟು ಕಾಫಿ ಹಚ್ತಾರೆ. ಅದನ್ನ ಬಿಟ್ರೆ ಗುರು ನನ್ಗೆ ಗೊತ್ತಾಗ್ದಿರೋದು ಏನಪ್ಪಾ ಅಂದ್ರೆ, ಹನುಮಂತ ಮತ್ತೆ ಧನರಾಜು ಒಳಗಡೆ ಏನ್ ನಡೀತೈತೆ, ನೀವು ಯಾರು ಏನೇ ಟಾಸ್ಕ್ ಬಂದ್ರು ಒಬ್ರು ಅವ್ರ ಹೆಸರು ತಗೋತಾರೆ, ಇವ್ರು ಅವ್ರ ಹೆಸರು ತಗೊಂತಾರೆ. ನೆನ್ನೆನೂ ಅಷ್ಟೇ ಕೈ ಹಾಕೊಂಡು ಹೊಡೆಯೋದ್ರ ಟಾಸ್ಕರು ಅಷ್ಟೇ, ಹನುಮಂತ ಧನರಾಜ್ ಹೊಡಿತಾನೆ, ಧನರಾಜ್ ಹನುಮಂತಂಗ್ ಹೊಡಿತಾನೆ. ಇವತ್ತು ಅಷ್ಟೇ ಎಚ್ಚೆತ್ಕೊಳ್ಳಿ ಅಂತ ಹೇಳೋದಕ್ಕೆ ಧನರಾಜ್ ಬಂದು ಹನುಮಂತನ ಮುಖಕ್ಕೆ ಎರ್ಚ್ಬಿಟ್ಟು ಎಚ್ಚೆತ್ಕೋ ದೋಸ್ತ ಎಚ್ಚೆತ್ಕೋ ಅಂತ ಹೇಳ್ತಾವನೆ. ಹನುಮಂತ ಲಾಸ್ಟ್ ಒಂದ್ ವೀಕಲ್ಲಿ ಟಾಸ್ಕ್ ಬಿಟ್ಟು ಎಂಟರ್ಟೈನ್ಮೆಂಟ್ ಕಡೆ ಎಲ್ಲ ಫುಲ್ ಡಲ್ ಹೊಡೆದು ಹೋಗವನೆ. ಏನಕ್ಕೆ ಅಂತ ಗೊತ್ತಿಲ್ಲ, ಮೇ ಬಿ ಅವ್ರವ್ರು ಶೇರ್ ಮಾಡ್ಕೊಂಡಿರ್ಬೋದು. ಆ ವಿಷಯ ಎಲ್ಲ ಹನುಮಂತು ಮನ್ಸಲ್ಲಿ ಇಟ್ಕೊಂಡು ತುಂಬಾ ದಿನದಿಂದ ಎದೆಯಲ್ಲಿ ಇಟ್ಟುಕೊಂಡು ಆರಿಸಲಾಗದೆ ಅಂತ ಡೈಲಾಗ್ ಬರುತ್ತಲ್ಲ, ಆ ಥರ ಆಗಿದೆಯೋ ಹನುಮಂತಂಗೆ ಏನು ಅಂತ ಗೊತ್ತಿಲ್ಲ. ಸೊ ಅದರಿಂದ ಔಟ್ಕಮ್ ಮಾಡೋಕ್ಕೆ, ಅದನ್ನ ಆ ಬಬಲ್ನ ಬರ್ಸ್ಟ್ ಮಾಡೋಕ್ಕೆ ಧನರಾಜ್ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾವನೆ. ಎಚ್ಚೆತ್ಕೋ ಗೆಳೆಯ, ಎಚ್ಚೆತ್ಕೋ ದೋಸ್ತ, come on you can do it ಅಂತ ಏನೇನೋ ಟ್ರೈ ಮಾಡ್ತಾವ್ರೆ. ಹನುಮಂತ ಅದನ್ನ ಎಲ್ಲ ನನ್ನ ಟಾರ್ಗೆಟ್ ಮಾಡ್ತಾನೆ ಅನ್ಕೊಂಡು ವಾಪಸ್ ಬೈಡ್ ಬೈಡ್ ಅಂತ ಧನರಾಜ್ಗೆ ಕೊಡ್ತಾನೆ. ಆ ಹನುಮಂತ ಧನರಾಜ್ಗೆ ಕೊಡ್ತಾನೆ ಅನ್ಸುತ್ತೆ, ಅದ್ರ ಬಗ್ಗೆ ಯಾವುದೇ ರೀತಿ ಕ್ಲಾರಿಟಿ ಇಲ್ಲ. ಅದನ್ನ ಬಿಟ್ಟರೆ ನಮ್ಮ ಕ್ಯಾಪ್ಟನ್ ಭವ್ಯ ಬಂದು ಐಶು ಮುಖಕ್ಕೆ ರಬಕ್ ಅಂತ ಎರ್ಚ್ಬಿಟ್ಟು ಎಚ್ಚೆತ್ಕೊಳ್ಳಿ ಅಂತ ಫೋಕಸ್ ಮಾಡ್ತಾರೆ. ಅದನ್ನ ಬಿಟ್ರೆ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರೆ, ನಮ್ಮ ಐಶ್ವರ್ಯ ಬಂದು ಚೈತ್ರಕ್ಕನ ಮುಖಕ್ಕೆ ಎರ್ಚ್ಬಿಟ್ಟು ಕ್ಲಾರಿಟಿ ತಗೋ ಅಂತಾರೆ. ಅಲ್ಲಾಗೋ ವಾದ ವಿವಾದನೆ ಒಂದ್ ಚಂದ ಗುರು, ಏನು ಜಗಳ ಇಲ್ವಲ್ಲ, ಸಿಂಪಲ್ ಆಗಿ ಮುಗಿತೈತೆಲ್ಲ ಪ್ರೋಮೋ ಅನ್ಕೊಂತ ಇದೆ. ಅವನ ಅಜ್ಜಿ ಬಂತು ನೋಡಿ, ಅದ್ರಲ್ಲಿ ಒಂದು ಮ್ಯಾಟ್ರು. ಸೊ ಐಶ್ವರ್ಯ ಅವರು ಚೈತ್ರ ಮುಖಕ್ಕೆ ಎಸ್ಬಿಟ್ಟು ರೀಸನ್ ಕೊಡ್ತಾರೆ, ಗೊತ್ತು ಗುರು, ಇಡೀ ಕರ್ನಾಟಕಕ್ಕೆ ಗೊತ್ತು ಏನ್ ರೀಸನ್ ಅಂತ. ಟಾರ್ಗೆಟ್ ನಾಮಿನೇಷನ್, ನೀವು ಸುಳ್ಳು ಹೇಳ್ತೀರಾ, ನನ್ನ ಪ್ರಕ್ರಮ ಮಾಡ್ತೀರಾ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ರು.
ಸೊ ಐಶ್ವರ್ಯ ಅವ್ರಿಗೆ ವಾಪಸ್ ಕೊಡ್ತಾರೆ ಚೈತ್ರ ಅವರು. ಟಾರ್ಗೆಟ್ ನಾಮಿನೇಷನ್ ಅಂತ ಏನಿದೆ, ಆ ಟಾರ್ಗೆಟ್ ನಾಮಿನೇಷನ್ ನನ್ನ ತಲೆಗೆ ತುಂಬಿದ್ದೆ ಅವರು, ಆ ಪದ ಬಳಸಿದ್ದೆ ಅವರು, ನನ್ನ ಮೇಲೆ ಎತ್ತಾಕ್ತಾ ಇದ್ದಾರೆ ಅಂತ. ಇವರಿಬ್ರಲ್ಲಿ ಯಾರು ಸುಳ್ಳು ಯಾರು ನಿಜ ದೇವರಾಣೆ ಯಾರಿಗೂ ಗೊತ್ತಿಲ್ಲ. ಸೊ ಮೆಜಾರಿಟಿ ಏನ್ ಹೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಲ್ಲ. ಎಲ್ಲರೂ ಚೈತ್ರನ ಯಾರು ನಂಬಲ್ಲ ಗುರು. ಸೊ ಚೈತ್ರನ ಎಲ್ಲರೂ ಸುಳ್ಳು ಅಂತ ಅನ್ಕೊಂತಾರೆ. ಗೊತ್ತಿಲ್ಲ, ಚೈತ್ರ ನಿಜನೂ ಆಗಿರ್ಬೋದು ಅಥವಾ ಎಲ್ಲರೂ ಅನ್ಕೊಂಡಿರ್ತಾರ ಸುಳ್ಳು ಆಗಿರ್ಬೋದು. ಮಾತುಕತೆ ಜಾಸ್ತಿ ಆಗಿ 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 ಹಿಂಗ್ ಬಳೆಲ್ಲ ಹಿಂಗ್ ಹೊಡ್ಕೋತಾರೆ, ಬಳೆಲ್ಲ ಹೊಡೆದೋಗುತ್ತೆ. ನಂದು ಬೆಳ್ಳಿ ಕಡ್ಗ ಗುರು, ನಂದು ಹೊಡೆದೋಗಲ್ಲ, ಅವ್ರದ್ದು ಹೊಡೆದೋಗುತ್ತೆ. ಏಯ್ ಮುಚ್ಕೊಂಡ್ ಕೂತ್ಕೊಳ್ಳ, ಏಯ್ ನೀನು ಮುಚ್ಕೊಂಡ್ ಕೂತ್ಕೊಳ್ಳ, ಅವನ್ನ ಕಿಕ್ಕೋ ಗುರು, ಬೈದಾಡ್ಕೊಂಡ್ ಕಿತ್ತಾಡ್ಕೊಂಡ್ ಜಗಳ ಆಡ್ತಾವ್ರೆ. ನೋಡ್ಬೇಕು ಎಪಿಸೋಡ್ ಅಲ್ಲಿ, ಟ್ರೈಲರ್ ಅಲ್ಲಿ ಇಷ್ಟು ತೋರ್ಸವ್ರೆ ಅಂದ್ರೆ ಫುಲ್ಲು ಫಿಲಮ್ ಅಲ್ಲಿ ಯಾವ ರೇಂಜ್ ಇರುತ್ತೆ. ಈ ಜಗಳ ಕಿತ್ತಾಟ ಬಲೆ ಹೊಡ್ಕೊಳ್ಳೋದು, ಮುಚ್ಕೊಂಡ್ ಕೂತ್ಕೊ ಹಂಗ್ ಮಾತಾಡ್ಬೇಡ, ಐ ನೀನು ಮುಚ್ಕೊಂಡ್ ಕೂತ್ಕೊ ಕಮ್ಮ ಕಿಕ್ಕು ಬರ್ತೈತೆ ಬಿಗ್ ಬಾಸ್ ಇಂದ ಅಂತಾನೆ ಹೇಳ್ತೀನಿ. ಸೊ ನಾಡಿದ್ದು ನಮ್ಮ ಬಾಸ್ದು ಮ್ಯಾಕ್ಸ್ ಫಿಲಮ್ ರಿಲೀಸ್ ಆಗ್ತೈತೆ, ಅದಕ್ಕೆ ಮ್ಯಾಕ್ಸಿಮಮ್ ಜನ ಹೋಗಿ ಮ್ಯಾಕ್ಸಿಮಮ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಜೈ ಕಿಚ್ಚ. Thanks for watching, signing bye. ನಾನು ನಿಮ್ಮ Gagan Simha Nan Veg.